ಉತ್ತರ ಕರ್ನಾಟಕದ ಪ್ರಸಿದ್ಧ ಜಾತ್ರೆಗಳಲ್ಲಿ ಗದುಗಿನ ತೋಂಟದಾರ್ಯ ಮಠದ ಜಾತ್ರೆ ಈಗ ಜಾತ್ರೆಯಾಗಿ ಉಳಿದಿಲ್ಲ. ಲಿಂಗೈಕ್ಯ ಸಿದ್ಧಲಿಂಗ ಶ್ರೀಗಳು ಬಸವಣ್ಣನ ಹೆಸರಿನಲ್ಲಿ ಜಾತ್ರೆಯನ್ನು ವಾಣಿಜ್ಯೀಕರಣಗೊಳಿಸಿದರು. ಉತ್ತರ ಕರ್ನಾಟಕದ ಪ್ರಸಿದ್ಧ ಜಾತ್ರೆಗಳಲ್ಲಿ ಗದುಗಿನ ತೋಂಟದಾರ್ಯ ಮಠದ ಜಾತ್ರೆ ಕೂಡ ಒಂದಾಗಿತ್ತು. ಆದರೆ ಆ ಜಾತ್ರೆ ಈಗ ಜಾತ್ರೆಯಾಗಿ ಉಳಿದಿಲ್ಲ. ಲಿಂಗೈಕ್ಯ ಸಿದ್ಧಲಿಂಗ ಶ್ರೀಗಳು ಬಸವಣ್ಣನ ಹೆಸರಿನಲ್ಲಿ ಜಾತ್ರೆಯನ್ನು ವಾಣಿಜ್ಯೀಕರಣಗೊಳಿಸಿದರು ಎಂದು ಶ್ರೀರಾಮ ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜು ಖಾನಪ್ಪನವರ ಆರೋಪ ಮಾಡಿದರು. ನಗರದ ಪತ್ರಿಕಾ ಭವನದಲ್ಲಿ ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾವು ಸಣ್ಣವರಿದ್ದಾಗ ಈ ಜಾತ್ರೆಗೆ ಜನರು ಗಾಡಿ ಕಟ್ಟಿಕೊಂಡು ಬರುತ್ತಿದ್ದರು. ಜಾತ್ರೆ ನಡೆಯುವ ಜಾಗ ದೊಡ್ಡದಿತ್ತು. ಆದರೆ ನಂತರದ ವರ್ಷಗಳಲ್ಲಿ ಜಾತ್ರೆ ಜಾಗದಲ್ಲಿ ಕಾಂಪ್ಲೆಕ್ಸ್ಗಳು ತಲೆ ಎತ್ತಿದವು. ಜಾತ್ರೆಯಲ್ಲಿ ಏಪ್ರಿಲ್ 20ರಿಂದ ವ್ಯಾಪಾರ ಪ್ರಾರಂಭಗೊಂಡಿದೆ. ತಿಂಗಳಾನುಗಟ್ಟಲೆ ಸಾರ್ವಜನಿಕರಿಗೆ ತೊಂದರೆ ಕೊಟ್ಟುಕೊಂಡು ವ್ಯಾಪಾರ ನಡೆಸುತ್ತಾರೆ. ತೋಂಟದಾರ್ಯ ಮಠ ಹೋಗಿ ಈಗ ತೋಂಟದಾರ್ಯ ಟ್ರೇಡಿಂಗ್ ಕಂಪನಿ ಆಗಿದೆ. ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ನಾಳೆಯಿಂದಲೇ ವ್ಯಾಪಾರ ಬಂದ್ ಮಾಡಿಸಬೇಕು ಎಂದು ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸತೀಶ್ ಕುಂಬಾರ, ಕುಮಾರ ದೇವದುರ್ಗಮಠ, ಶಿವಯೋಗಿ ಹಿರೇಮಠ, ವಿಶ್ವನಾಥ ಶೀರಿ, ಕುಮಾರ್ ನಡಗೇರಿ, ಕಿರಣ್ ಹಿರೇಮಠ, ಹುಲಗಪ್ಪ ವಾಲ್ಮೀಕಿ, ವೆಂಕಟೇಶ್ ದೊಡ್ಡಮನೆ ಇದ್ದರು.
ಗದಗ ನಗರ ಅಂದ್ರೆ ತಪ್ಪಾದಿತ್ತು. ಇಡೀ ಉತ್ತರ ಕರ್ನಾಟಕದ ಒಂದು ದೊಡ್ಡ ಜಾತ್ರೆ ಅಂದ್ರೆ ಅದು ಗದಗ ನಗರದಲ್ಲಿ ಗದಗ ಜಗದ್ಗುರು ತೋಂಟದಾರ್ಯ ಮಠದ ಜಾತ್ರೆ ಅಂತ ಹೇಳ್ಬೋದು. ಆದ್ರೆ ಇತ್ತೀಚಿನ ದಿನದೊಳಗೆ ಈ ಜಾತ್ರೆ ಜಾತ್ರೆಯಾಗಿ ಉಳಿದಿಲ್ಲ. ನಾವೆಲ್ಲರೂ ಸಣ್ಣವರಿದ್ದಾಗ ಭಾಳಷ್ಟು ಜನ ಹಳ್ಳಿಗಾರರು ಚಕ್ಕಡಿಗಳನ್ನು ತೊಗೊಂಡು ಬರ್ತಿದ್ರು, ಟ್ಯಾಕ್ಟ್ರ್ಗಳನ್ನು ತೊಗೊಂಬರ್ತಿದ್ರು. ಅಂದ್ರೆ ಇದರ ಅರ್ಥ ಈಗ ತೊಗೊಂಬರಂಗಿಲ್ಲ ಅಂದ್ರೆ ಈಗ ಆಧುನಿಕ ಇದ್ರೊಳಗೆ ನಾವು ಗಾಡಿ ಗಿಡಿ ತೊಗೊಂಬರ್ತಾರೆ. ಆದ್ರೆ ಅವತ್ತ ಅಲ್ಲೇ ಸಾಕಷ್ಟು ಸ್ಥಳಾವಕಾಶ ಇತ್ತು. ಆ ಸ್ಥಳಾವಕಾಶ ಜಾತ್ರೆಗಾಗಿ ವಿಶೇಷವಾಗಿ ಮೀಸಲಿಟ್ಟಿದ್ರು. ಆದ್ರೆ ಈ ಹಿಂದಿನ ಜಗದ್ಗುರುಗಳು ಲಿಂಗೈಕ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳು ಆ ಜಾಗ ಇಷ್ಟೂ ವ್ಯಾಪಾರೀಕರಣ ಮಾಡಿಬಿಟ್ರು. ಅದು ಯಾರ ಹೆಸರಲ್ಲೇ? ಜಗಜ್ಯೋತಿ ಬಸವೇಶ್ವರವರ ಹೆಸರಲ್ಲೇ. ನಮಗೆ ಈಗ ಒಂದು ಸುಮಾರು 2016ರಿಂದ 2025ರವರೆಗೂ ಕೂಡ ನಾವು ನಮ್ಮದೇ ಮಠದ ವಿರುದ್ಧ ನಾವು ಹೋರಾಟ ಮಾಡುವ ಒಂದು ಪ್ರಸಂಗ ಬಂದ್ಬಿಟ್ಟಿತ್ತು ನಮಗೆ. ಯಾಕೆ ಈ ಪ್ರಸಂಗ ಬಂದಿತ್ತಂದ್ರೆ, ಈ ಮಠದೊಳಗೆ ಎಲ್ಲವೂ ಕೂಡ ವ್ಯಾಪಾರೀಕರಣ ಆಗ್ತೈತಿದೆ, ಅದು ಕೂಡ ಜಗಜ್ಯೋತಿ ಬಸವೇಶ್ವರ ಹೆಸರಿನಲ್ಲಿ. ಯಾಕೆ ಅಂತ ಹೇಳ್ತೀನಿ, ಆ ಮಠದೊಳಗೆ ಕುಂತು ಬಸವಣ್ಣನವರ ವಚನ ಹೇಳ್ಕೊಂತ, ತಪ್ಪು ತಪ್ಪು ವಚನಗಳನ್ನು ಹೇಳ್ಕೊಂತ ಜನರನ್ನು ತಪ್ಪು ದಾರಿಗೆ ಎಳೆಯುವಂಥ ಕೆಲಸದೊಂದಿಗೆ ಕೇವಲ ವ್ಯಾಪಾರೀಕರಣ ಮಾಡಂತಾರ. ಇದಕ್ಕೆ ಉದಾಹರಣೆ ಹೇಳ್ಬೇಕಂದ್ರೆ, ನಗರದಲ್ಲಿ ನಡೀತಿರುವ ಜಾತ್ರೆಗೆ 1 ಕೋಟಿಗೂ ಅಧಿಕ ರೊಕ್ಕಕ್ಕೆ ಟೆಂಡರ್ ಮುಖಾಂತರ ಕರೆದು, ಅದು ಹೊರ ರಾಜ್ಯದವ್ರಿಗೆ ಗುತ್ತಿಗೆ ಕೊಡ್ತಾರೆ ಇವರು. ಮೇಲ್ನೋಟಕ್ಕೆ ಇಲ್ಲಿ ಯಾರೋ ಒಬ್ಬ, ಅದು ವಿಶೇಷವಾಗಿ ದಲಿತರನ್ನು ಆರಿಸಿಕೊಡುವಂಥ ಕೆಲಸ ಕೂಡ ಮಾಡ್ತಾರೆ. ಇಲ್ಲಿ ಈ ಸಮಾಜದೊಳಗೆ ಭಿನ್ನಾಭಿಪ್ರಾಯ ಹುಟ್ಟಿಸುವಂಥ ಕೆಲಸನೂ ಕೂಡ ಮಾಡ್ತಾರೆ ಇವರು. ಕೊಟ್ಟು ನಾವು ಇಲ್ಲೇ ಕೊಟ್ಟಿವಿ ಅಂತ ಹೇಳ್ತಾರೆ. ಆದ್ರೆ ಅಲ್ಲಿ ಬರುವಂಥವ್ರು ಬೇರೆ ರಾಜ್ಯದವರು, ನಮಗೆ ಈ ಬೇರೆ ರಾಜ್ಯದವ್ರು ಬರೋದು ನಮ್ಮದೇನು ವಿರೋಧ ಇಲ್ಲ ನಮ್ಮ ಸಂಘಟನೆಗೆ. ಆದ್ರೆ ಈ ಜಾತ್ರೆ ನಡೆಯೋದು ಹಿಂದೂಗಳ ಜಾತ್ರೆ ಇದು. ಅಲ್ಲಿ ಬರೋರೆಲ್ಲ ಕೂಡ ಹಿಂದೂಗಳೇ. ಅಲ್ಲಿ ವ್ಯಾಪಾರಕ್ಕೆ ಮಾತ್ರ ಮುಸಲ್ಮಾನರಿಗೆ ಕರ್ಕೊಂಡು ಬರ್ತಾರೆ ಇವರು. ಅದನ್ನು ನಾವು 2016ರಿಂದ ಇಲ್ಲಿವರೆಗೂ ನಾವು ವಿರೋಧಿಸ್ತಾ ಬಂದಿದ್ದೀವಿ. ಅದಕ್ಕೆ ಈ ವರ್ಷ ಕೂಡ ನಾವು ಅದನ್ನು ವಿರೋಧಿಸ್ತಾ ಇದ್ದೀವಿ. ಮತ್ತು ಇವರು ಡಬಲ್ ನೀತಿಯನ್ನು ಭಾಳ ವಿರೋಧಿಸ್ತೀವಿ ನಾವು. ಇವು ಬಸವಣ್ಣನವರು ವಚನ ಆಗಲ್ಲ ಹೇಳಿದ್ನಲ್ಲ ನಾನು, ತಪ್ಪು ತಪ್ಪು ಏನೇನೋ ಹೇಳ್ಕೊಂಡು ಮಂದಿಗೆ ಪೂಜಾ ಮಾಡಬೇಡ್ರಿ, ನಾವು ಸತ್ತಲ್ಲಿ ಹೂ ಹಾಕಿದ್ರೆ ಇವರು ಲಗ್ನ ಆಗೋತ್ನಾಗ ಹೂ ಹಾಕ್ರಿ ಅಂತ ಹೇಳೋದು, ನಾವು ನಮ್ಮ ಪದ್ಧತಿಗಳ ವಿರುದ್ಧ ಹೋಗೋದು, ಇವನ್ನೆಲ್ಲನೂ ಮಾಡ್ತಾರೆ ಇವರು. ಆದ್ರೆ ಒಂದು ಗಮನ ಇಟ್ಕೋಬೇಕು, ಈ ಜಾತ್ರೆ ಮಾಡೋರು ಈ ಜಾತ್ರೆಯನ್ನು ಇವರು ಒಂದು ತಾರೀಕಿನಿಂದ ಒಂದು ತಾರೀಕಿಗೆ ಮಾಡೋಂಗಿಲ್ಲ. ಇದನ್ನು ಚಿತ್ತ ನಕ್ಷತ್ರಕ್ಕೆ ಪ್ರಾರಂಭ ಮಾಡ್ತಾರೆ. ಇವ್ರಿಗೆ ನಾಚಿಕೆ ಆಗ್ಬೇಕಲ್ಲ ಇವ್ರಿಗೆ. ಈ ನಕ್ಷತ್ರಗಳನ್ನು ರಾಶಿಗಳನ್ನು ನಂಬಂಗಿಲ್ಲ ಅಂತ ಹೇಳ್ತಾರೆ ಇವರು. ವೈದಿಕ ಪರಂಪರೆ ಅದು ಬ್ರಾಹ್ಮಣರದ್ದು ಅಂತ ಹೇಳಿ ಸಾಕಷ್ಟು ಮಾತಾಡ್ತಾರೆ ಇವರು. ಆದರೆ ಇವರು ಈ ಚಿತ್ರ ನಕ್ಷತ್ರಗಾಗಿ ಯಾಕೆ ಮಾಡ್ತಾರ ಅನ್ನೋದನ್ನು ಜನರಿಗೆ ಸ್ಪಷ್ಟೀಕರಣ ಕೊಡಬೇಕು. ಮತ್ತು ಇಂಥವ್ರ ಮನೆಯಿಂದನ ಕಳಸ ಬರಬೇಕು, ಇಂಥವ್ರ ಮನೆಯಿಂದನ ಕಳಸ ಬರಬೇಕು. ಮತ್ತು ಅವ್ರು ಇಂಥ ಪೂಜೆ ಮಾಡಿ ಊಟ ಮಾಡಿಸಿ ಕಳಿಸ್ತಾರೆ ಇವ್ರಿಗೆ. ಮತ್ತು ಈ ಪರಂಪರೆ ಯಾಕೆ ಬಂತು ಅದನ್ನು ಜನರಿಗೆ ಸ್ಪಷ್ಟೀಕರಣ ಕೊಡಬೇಕು. ಮತ್ತು ತೇರು ಕಟ್ಟಾಕ ಇಂಥವರೇ ಬರಬೇಕು, ಇದೇ ಜಾತಿಯವರೇ ಬರಬೇಕು. ಮತ್ತು ಅದು ಜಾತಿ ಐತೆ ಅದಕ್ಕಲ್ಲಿ, ಅಂಥ ಜಾತಿಯವರೇ ಬರಬೇಕು ಅಂತ ಐತಿ. ಮತ್ತು ಈ ಮಠಕ್ಕೆ ಇವ್ರು ಹೇಳ್ತಾರೆ ನಾವು ಜಾತ್ಯತೀವಾದಿಗಳು ಅಂತ ಹೇಳ್ತಾರೆ. ಮತ್ತು ಈ ಮಠದವ್ರಿಗೆ ಎಲ್ಲರ ನಾಚಿಕೆ ಮಾನ್ಯ ಮರ್ಯಾದೆ ಏನಾದರೂ ಐತೇನು ಇವ್ರಿಗೆ? ಇಂಥ ಜಾತಿಯವ್ರು ಬರ್ಬೇಕಂತ ಹೇಳ್ತಾರೆ, ಮತ್ತು ಇಂಥವ್ರ ಕಟ್ಟಬೇಕು ಅಂತ ಹೇಳ್ತಾರೆ. ಮತ್ತು ಈ ನಕ್ಷತ್ರ ಆಧಾರದ ಮೇಲೆ ಯಾರು ಮಾಡ್ತಾರೆ? ಈ ನಕ್ಷತ್ರ ಆಧಾರದ ಮೇಲೆ ನಾವು ಮಾತಾಡ್ತೀವಿ, ಎದೆ ತಟ್ಕೊಂಡು ಹೇಳ್ತೀವಿ ನಾವು. ನಾವು ಹಿಂದೂಗಳು ಎದೆ ತಟ್ಕೊಂಡು ಹೇಳ್ತೀವಿ. ನಾವು ನಮ್ಮ ನಕ್ಷತ್ರ ನೋಡಿ ಮಾಡ್ತೀವಿ, ರಾಶಿ ನೋಡಿ ಮಾಡ್ತೀವಿ, ಗಳಿಗೆ ನೋಡಿ ಮಾಡ್ತೀವಿ ನಾವು. ಆದರೆ ಈ ಬಸವ ಧರ್ಮದ ಹೆಸರಿನಲ್ಲಿ ಹಿಂದೂ ಧರ್ಮವನ್ನು ಒಡೆಯುವಂಥ ನಾಟಕ ಮಾಡೋರು ಇವ್ರು ಯಾಕೆ ಇದನ್ನು ಮಾಡ್ತಾರ? ಇನ್ನು ಯಾವ ಪೂಜ್ಯರು ಲಿಂಗೈಕ್ಯ ಜಗದ್ಗುರು ಸಿದ್ಧಲಿಂಗ ಮಹಾಸ್ವಾಮಿಗಳು ಪೂಜೆಗೆ, ಅದು ವಿಶೇಷವಾಗಿ ಗಣಪತಿಗೆ ಭಾಳಷ್ಟು ವಿರೋಧ ಮಾಡಿದವರು ಇವರು. ಅಂಥವ್ರದ್ದು 1 ಕೋಟಿಗೂ ಅಧಿಕ ರೊಕ್ಕ ಖರ್ಚು ಮಾಡಿ ನೋಡ್ರಿ, ಇವರು ಡಬಲ್ ಸ್ಟ್ಯಾಂಡರ್ಡ್ ಹೆಂಗೈತಿ. ಗುಡಿ ಕಟ್ಟಿ, ಗುಡಿ ಯಾಕೆ ಕಟ್ತೀರಿ? ಆತ್ಮದಾಗ ಐತಿ, ಕೈಯಾಗ ಲಿಂಗು ಐತಿ, ಬಸವಣ್ಣನವ್ರು ಹೇಳ್ಯಾರ, ಹಿಂಗೆಲ್ಲ ಡೊಂಗಿ ಉತ್ತರ ಕೊಡ್ತಾರೆ ಇವರು. ಗುಡಿಗೆ ಹೋಗ್ಬ್ಯಾಡ್ರಿ, ಯಾರಿಗೂ ಸ್ವಾಮಿಗಳಿಗೆ ಕಾಲು ಬೀಳ್ಬಾಡ್ರಿ, ದಕ್ಷಿಣ ಕೊಡಬಾಡ್ರಿ ಅಂತ ಹೇಳ್ತಾರೆ. ಮತ್ತು ಇವರು ಅಲ್ಲಿ ಶಿವಾನುಭವ ಮಾಡುವತ್ನಾಗ ದಕ್ಷಿಣ ತಟ್ಟಿಗೆ ಇಟ್ಟಿರ್ತಾರಲ್ಲ, ಅದನ್ನ ಯಾಕೆ ಇಟ್ಟಿರ್ತಾರೆ ಇವರು? ಮತ್ತು ಇವರು ಪಾದ ಪೂಜೆಗೆ ಹೋಗ್ತಾರಲ್ಲ, ರಸ್ತೆ ರಸ್ತೆದೊಳಗೆ ಅಲ್ಲಿ ಜನರು ಇವರು ಪಾದ ಪೂಜೆಗಳು ಮಾಡ್ತಾರಲ್ಲ, ಇವರು ಆಶೀರ್ವಾದ ತೊಗೊಂತಾರಲ್ಲ, ಯಾಕ?
ಇದನ್ನು ಕೂಡ ಇವರು ಸ್ಪಷ್ಟೀಕರಣ ಕೊಡಬೇಕು. ಮತ್ತು ಯಾವ ಗದ್ದಿಗೆ, ಪೂಜ್ಯರ ಗದ್ದಿಗೆ ಏನು ಕಟ್ಟರಲ್ಲ ಲಿಂಗೈಕ್ಯ ಪೂಜ್ಯರದು, ಆ ಗದ್ದಿಗೆಗೆ ಪ್ರತಿನಿತ್ಯ ಪೂಜೆ ನಡೆಯುತ್ತೆ. ಹಂಗಾದ್ರೆ ಇವ್ರು ಹೇಳುವ ಧರ್ಮದೊಳಗೆ ಪೂಜೆ ಇಲ್ಲಂದ್ರೆ ಆ ಸ್ವಾಮಿಗೆ ಯಾಕೆ ನಾವು ಪೂಜೆ ಮಾಡಬೇಕು? ಮತ್ತು ಆ ಸ್ವಾಮಿ ವಿರುದ್ಧ ಐತೆ ನಮ್ಮದು. ಯಾಕೆ ಆ ಸ್ವಾಮಿ ವಿರುದ್ಧ ಐತೆ ಅಂದ್ರೆ ಅಲ್ಲಿರುವಂಥ ಜಾತ್ರೆಗೆ ಇರುವಂಥ ಜಾಗವನ್ನು ಕಾಂಪ್ಲೆಕ್ಸ್ಗಳನ್ನು ಕಟ್ಟಿ ಜಾತ್ರೆಗೆ ಅಡತರ್ ಮಾಡಿ ಸಾರ್ವಜನಿಕ ರಸ್ತೆ ಒಳಗೆ 2 ತಿಂಗಳಿಗೂ ಅಧಿಕ ಜಾತ್ರೆಯನ್ನು ಮಾಡ್ತಾರೆ ಅವರು. ಅದಕ್ಕೆ ನಾನು ವಿಶೇಷವಾಗಿ ಜಿಲ್ಲಾಡಳಿತಕ್ಕೆ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಹೇಳ್ತೀನಿ, ನೀವು ಯಾರ ಬೇರೆ ಸಂಘಟನೆಯವರು ಒಂದು ಸಣ್ಣ ಕಾರ್ಯಕ್ರಮ ಮಾಡಿದ್ರೆ 10 ಸಲ ಪೊಲೀಸ್ ಇಲಾಖೆ ಇಂಟೆಲಿಜೆನ್ಸಿ ಅದು ವೆರಿಫೈ ಮಾಡುತ್ತಾ. ನನ್ನ ಮೇಲೆನೆ ಈಗೇನು ನಾ ಮಾತಾಡಿದ್ರೆ ರಾಜು ಖಾನಪ್ಪನವ್ರ ಮೇಲೆನ 2020-21ಕ್ಕೆ ಒಂದು ಪೆಂಡಾಲ್ ಹಾಕಿದ್ವಿ ನಾವು ಕಾಂತೋಟ ಗಜಾನನ ಯುವಕ ಸಂಘದಿಂದ. ಆ ಪೆಂಡಾಲ್ ನಾವು ಅತ್ಯಂತ ಜನರಿಗೆ ಏನೂ ತೊಂದರೆ ಇಲ್ಲಾರ್ದ ಸೈಡಿಗೆ ಹಾಕಿದ್ವಿ. ಆ ಸಂದರ್ಭದೊಳಗೆ ಪೊಲೀಸ್ ಇಲಾಖೆ ನಮ್ಮ ಮೇಲೆ 23 ಮಂದಿ ಮೇಲೆ ಕೇಸ್ ಹಾಕಿದರು. ಏನಂತೇಳಿ, ನೀವು ಪೆಂಡಾಲ ರಸ್ತೆ ಬದಿ ಒಳಗೆ ದೊಡ್ಡದಾಗಿ ಹಾಕಿರಿ ಅಂತ ಹೇಳಿದರು. ಅದು ನಾವು ಅವಾಗ 9 ದಿನ ಏನೋ ಗಣಪತಿ ಕುಂದಿರಿಸಿದ್ವಿ. ಆದ್ರೆ ಈಗ 2 ತಿಂಗಳಕ್ಕೂ ಅಧಿಕ ಜಾತ್ರೆ ಮಾಡ್ತಾರಲ್ಲ, ಎಲ್ಲೈತೆ ಪೊಲೀಸ್ ಇಲಾಖೆ? ಏನು ಮಾಡಂತೈತೆ ಪೊಲೀಸ್ ಇಲಾಖೆ? ಮತ್ತು ಈ ಜಾತ್ರೆಗೆ ಪ್ರಾರಂಭನೂ ಐತಿ, ಮುಕ್ತಾಯನೂ ಐತಿ. ಇದು ಪ್ರಾರಂಭ ಯಾವಾಗಪ್ಪ ಅಂದ್ರೆ 5/4/2025ಕ್ಕೆ ಈ ಜಾತ್ರೆ ಪ್ರಾರಂಭ ಆಗುತ್ತೆ. ಮತ್ತು 15/4/2025ಕ್ಕೆ ಈ ಜಾತ್ರೆ ಈ ತಿಂಗಳದ್ದು ಮುಗಿಬೇಕದು. ಆದ್ರೆ ಜಾತ್ರೆ ಪ್ರಾರಂಭ ಆಗಿದ್ದಾಗ 20ನೇ ತಾರೀಕಿಗೆ ವ್ಯಾಪಾರ ಅಂದ್ರೆ ನಾನು ಒಂದು ಸಲ ಹೇಳಿದ್ದೆ, ಇದು ತೋಟದಾರ್ಯ ಮಠ ಅಲ್ಲ, ಇದು ತೋಟದಾರ್ಯ ಟ್ರೇಡಿಂಗ್ ಕಂಪ್ನಿ ಅಂತ ಹೇಳಿದ್ದೆ. ಅದು ಅತ್ಯಂತ ನಿಜವಾಯ್ತು ಈಗ. ಯಾಕಂದ್ರೆ ಇಲ್ಲ ನಮ್ಗೆ ನೋಡ್ರಿ, ಯಾವುದೇ ಫ್ಯಾಕ್ಟ್ರಿಗಳಿಲ್ಲ, ಜನರಿಗೆ ದುಡಿಯೋಕೆ ಯಾವುದೇ ರೀತಿಯ ಅವಕಾಶಗಳಿಲ್ಲ. ಆ ಜನರು ದುಡ್ಕೊಂಡು ತಿನ್ನಬೇಕು ಅಂತಂದ್ರೆ ಇಂಥ ಜಾತ್ರೆಗಳನ್ನು ನಮ್ಮ ಉತ್ತರ ಕರ್ನಾಟಕ ಜನರು ಭಾಳಷ್ಟು ಅವಲಂಬನ ಅದಾರ. ಅಂಥ ಜಾತ್ರೆಗಳನ್ನು ಇವ್ರು ಯಾರೋ ಹೊರ ರಾಜ್ಯದವ್ರಿಗೆ ಕರೆದು, ಯಾವುದೋ ಒಂದು ಅನ್ಯ ಧರ್ಮದವ್ರಿಗೆ ಕರೆದು ಕೊಟ್ಟು ಇಲ್ಲಿರುವಂಥ ಜನರ ಜೀವನವನ್ನು ನಾಶ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ವ್ಯಾಪಾರ ಹೇಳ್ತೀನಿ ನಾನು ನಿಮ್ಗೆ, ಈ ಭಾಂಡೆ ಸಾಮಾನು ಮಾರೋರು ಸ್ವಲ್ಪ ಮೋಡ್ಕ್ಯಾರ್ ಸಮಾಜ, ಕೆಲವೊಂದು ಸಣ್ಣ ಪುಟ್ಟ ಸಮಾಜದವರು ಅಡ್ಡಾಡಿ ಭಾಂಡೆ ಸಾಮಾನು ಮಾರ್ತಾರೆ. ಇನ್ನು ಅರ್ಬಿಗಳನ್ನು, ಸಣ್ಣ ಪುಟ್ಟ ಮಕ್ಕಳು ನಿಕ್ಕರ್ಗಳನ್ನು, ಸಣ್ಣ ಮಕ್ಕಳು ಬಟ್ಟೆಗಳನ್ನು ರಸ್ತೆ ಬದಿಯಲ್ಲಿ ನಿಂತು ಅಲ್ಲೇ ಅಲ್ಲೇ ಊರೊಳಗೆ ನೀವು ನೋಡ್ತೀರಿ, ಅಲ್ಲೇ ವ್ಯಾಪಾರಗಳನ್ನು ಮಾಡ್ತಾರೆ. ಇನ್ನು ಬ್ಯಾಗ ವ್ಯಾಪಾರ ಅವನು ಕೂಡ ಒಂದು ಗದಗ್ನೊಳಗೆ ಒಂದು 8-10 ಅಂಗಡಿ ಅದಾವೆ, ಭಾಳಷ್ಟು ಅಂಗಡಿಗಳಿಲ್ಲ. ಆ 8-10 ಅಂಗಡಿಯವ್ರ ಉಪಜೀವನ ನಡೆಯೋದ ಆ ಬ್ಯಾಗಿನ ವ್ಯಾಪಾರದ ಮೇಲೆ, ಅವ್ರಿಗೂ ಕೂಡ ತೊಂದರೆ ಆಗುತ್ತೆ. ಇನ್ನು ಚಪ್ಪಲಿ ವ್ಯಾಪಾರ ನೋಡ್ರಿ, ಆ ಸಮಾಜಕ್ಕೆ ಆ ಚಪ್ಪಲಿ ವ್ಯಾಪಾರನೇ ಮುಖ್ಯ. ಅಂಥ ವ್ಯಾಪಾರವನ್ನು ಕೂಡ ಆ ಸಮಾಜಕ್ಕೆ ಇವರು ಅನ್ಯಾಯ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಇಷ್ಟೇ ಉದ್ದೇಶ, ನೀವು ಜಾತ್ರೆ ಮಾಡೋಕ್ಕಿರೋದಿಲ್ಲ, ಯಾಕಂದ್ರೆ ನಮ್ಮ ಜಾತ್ರೆ ಅದು, ನಾವೇ ನಿಂತು ಮಾಡ್ತೀವಿ ಆ ಜಾತ್ರೆನ. ಆ ಜಾತ್ರೆಗೆ ನಮ್ದು ಎಲ್ಲೂ ಇರೋದಿಲ್ಲ. ಆದ್ರೆ ಆ ಜಾತ್ರೆ ಎಷ್ಟು ದಿನಕ್ಕೆ ಸೀಮಿತ ಐತಿ ಅಷ್ಟಕ್ಕೆ ಮುಗಿಸ್ಬೇಕು. ಅದನ್ನು ಬಿಟ್ಟು ನಿಮ್ಮ ಶೋಕಿಗೆ ಈಗ ಪೂಜ್ಯರದ 1 ಕೋಟಿ ರೂಪಾಯಿ ಖರ್ಚು ಕಟ್ಟಿರಲ್ಲ ಮಠನ, ಆ ಪೂಜಾ ವಿರೋಧ ಮಾಡ್ಕೊಂತ ಅಂಥ ರೊಕ್ಕ ಖರ್ಚು ಮಾಡೋದು ಆಗಬಾರ್ದು. ಜನರ ಜೀವನ ನಡೀಬೇಕು. ಜಾತ್ರೆಗೂ ಕೂಡ ಹಿನ್ನೆಲೆ ನೋಡಿದಾಗ ನಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಣೆಗನ ಈ ಜಾತ್ರೆಗಳು ನಡೀತವು ಅಂತೇಳಿ ಬಹಳಷ್ಟು ಜನ ಹಿರಿಯರು ಹೇಳಿದ್ದನ್ನು ನಾನು ಕೇಳಿದ್ದೀನಿ. ಹಾಗಾಗಿ ಈ ಜಾತ್ರೆ ವಿಶೇಷವಾಗಿ ನಡಿಬೇಕು ಅಂದ್ರೆ ಅದನ್ನು ಈ ಕೂಡಲೇ ನಾಳೆಯಿಂದನ ಪೊಲೀಸರು ಹಾಕಿ ಆ ಜಾತ್ರೆಯನ್ನು ಬಂದ್ ಮಾಡಬೇಕು, ಜನರಿಗೆ ಅಲ್ಲಿ ಓಡಾಟ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಮತ್ತು ಇನ್ನೊಂದು ಸ್ಲೋಗನ್ ಇವ್ರು ಹೇಳ್ತಾರೆ, ಕುಲಬೇಡ ಕೊಲ್ಲಬೇಡ. ನನಗೆ ಆ ವಚನ ಗೊತ್ತಿಲ್ಲ, ಆ ವಚನಗಳನ್ನು ಹೇಳ್ತಾರೆ ಇವರು. ಕುಲದ ಹೆಸರು ಹೇಳ್ಬೇಡ ಕೊಲ್ಲಬೇಡ ಅಂತ ಹೇಳ್ತಾರೆ. ಇವರು ಈಗ ಇಲ್ಲೆಲ್ಲ ವ್ಯಾಪಾರಸ್ಥರನ್ನು ಕೊಲ್ಲಾಕುಂತಾರೆ. ಇವರು ಬಡವ್ರ ಜೀವನ ಬದುಕನ್ನು ಕಸ್ಕೊಳಕ್ ಕುಂತಾರ. ಮತ್ತು ಅಲ್ಲಿದ್ದವ್ರು ಯಾರೂ ಕೂಡ ಬಡವರಿಲ್ಲ, ಅವರೆಲ್ಲ ಕೋಟ್ಯಾಧೀಶರು, ಅವರೆಲ್ಲ ವ್ಯಾಪಾರಸ್ಥರು ಅದಾರ, ದೊಡ್ಡ ದೊಡ್ಡ ವ್ಯಾಪಾರಸ್ಥರು ಅದಾರ, ಕೂಲಿ ಕಾರ್ಮಿಕರಿಲ್ಲ ಅಲ್ಲಿ. ಅವ್ರ ಜೀವನ ಪ್ರತಿನಿತ್ಯ ಯಾವ್ದಾರ ಒಂದು ಉದ್ಯೋಗದೊಳಗೆ ನಡೀತಿರ್ತೈತಿ. ಆದ್ರೆ ಜಾತ್ರೆ ಒಳಗೆ ಒಬ್ಬ ಉತ್ತತ್ತಿ ಮಾರೋವನ್ನು ಹಿಡ್ಕೊಂಡು ಕೊನೆಯದಾಗಿ ಅಲ್ಲಿ ಕಬ್ಬಿನ ಗಾಣ ಹಾಕೋನು ಕೂಡ ಆ ಜಾತ್ರೆಯ ಒಂದು ವರ್ಷದ ತುತ್ತಿನ ಚೀಲವನ್ನು ತುಂಬಿಕೊಂಡು ಹೋದಿರ್ತೈತಿ. ಅಂಥವ್ರ ಹೊಟ್ಟೆ ಮೇಲೆ ಹೊಡೆಯುವಂಥ ಕೆಲಸ ಜಗದ್ಗುರು ತೋಟದಾರ ಮಠದವರು ಮಾಡ್ತಾ ಇದ್ದಾರೆ. ಅದಕ್ಕೆ ಪೂಜ್ಯ ಸ್ವಾಮೀಜಿ, ಈಗಿರುವಂಥ ಸಿದ್ದರಾಮ ಸ್ವಾಮೀಜಿಗಳಿಗೆ ಹೇಳ್ತೀನಿ ನಾನು, ಸ್ವಾಮೀಜಿಗಳೇ ತಾವು ಕೂಡ ಬಸವಣ್ಣವ್ರ ವಚನ ಬಹಳಷ್ಟು ದೊಡ್ಡ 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 ದೊಡ್ಡದಾಗಿ ಹೇಳ್ತೀರಿ, ನಾವು ದೊಡ್ಡ ದೊಡ್ಡ ದೊಡ್ಡದಾಗಿ ಕೇಳ್ತೀವಿ. ಆ ವಚನದ ಪ್ರಕಾರ ನಡ್ಕೋರಿ. ಅಲ್ಲಿ ಈ ಕೂಡ್ಲೇನ ನಾವು ಪೂಜೆಗಿರೋದಿಲ್ಲ, ಖರೆ ಹೇಳ್ಬೇಕಂದ್ರೆ ಸತ್ಯ ಹೇಳ್ಬೇಕಂದ್ರೆ ನಾವು ಪೂಜೆಗಿರೋದಿಲ್ಲ. ಆದ್ರೆ ನೀವು ಜನರಿಗೆ ತಪ್ಪು ಹಾದಿ ಸಂದೇಶ ಕೊಡ ಅಂತಿರಲ್ಲ, ಪೂಜೆ ಮಾಡಬೇಡ್ರಿ ಅಂತ ಹೇಳ್ತಿರಲ್ಲ. ನಿಮ್ಮ ಮಠದೊಳಗನ ಪ್ರತಿನಿತ್ಯ ಮಂಗಳಾರತಿ ಆಗುತ್ತೆ, ನಾನಾ ಸ್ವತಃ ಅಲ್ಲಿ ನಿಂತು ಮಂಗಳಾರತಿ ತೊಗೊಂಡಿನಿ. ನಿಮ್ಮೂ CC camera ಅದಾವು, ಅವ್ನು ಚೆಕ್ ಮಾಡ್ರಿ, ಅಲ್ಲಿ ಕೂಡ ದಕ್ಷಿಣೆ ಇಸ್ಕೊಂತಾರ. ಮತ್ತು ತೋಟದಾರ ಅಜ್ಜಾರ್ದು ಕೂಡ ಸಿದ್ಧಲಿಂಗ ಮಹಾಸ್ವಾಮಿಗಳದ್ದು ಕೂಡ ಅಲ್ಲಿ ಮಂಗಳಾರತಿ ಆಗುತ್ತೆ, ಅಲ್ಲಿ ಕೂಡ ತೊಗೊಂತಾರ. ಎಂಥ ಹಾಸ್ಯಾಸ್ಪದ ಇದು. ಅದಕ್ಕೆ ಜನರು ನಗಾ ಕುಂತಾರೆ ನಿಮ್ಮನ್ನೆಲ್ಲ ನೋಡಿ. ಅದಕ್ಕೆ ತಾವು ಕೂಡ ಹಿಂದೂ ಧರ್ಮದವರೇ, ತಾವು ಕೂಡ ಹಿಂದೂ ಧರ್ಮದವರೇ. ಆ ಹಿಂದೂ ಧರ್ಮ ಜನರು ತಮ್ಮಷ್ಟಕ್ಕೆ ತಾವು ಸನಾತನ ಧರ್ಮ ಅದ, ಅವ್ರವ್ರ ಇಚ್ಛೆ ಅಂತ ಅನುಸರಿಸ್ತಾ ಇದ್ದಾರೆ. ನೀವು ಸುಳ್ಳ ಸತ್ತಾಗ ಹಾಕುವಂಥದ್ದನ್ನು ಲಗ್ನ ಇದ್ದಾಗ ಹಾಕೋದು. ಮತ್ತು ಒಂದು ಹೇಳ್ತೀನಿ ನಾನು, ಹಿಂದಿನ ಪೂಜ್ಯರು ಒಂದು ಮದುವೆಯನ್ನು ಮಾಡಿದ್ರು, ಒಬ್ಬ ದಲಿತ ಯುವಕನ ಮದುವೆ ಮಾಡಿದರು. ಅವ್ರ ಮನೆಯ ದೇವರನ್ನು ಎಲ್ಲವನ್ನೂ ಹೊರಗೆ ಹಾಕಿಸಿ ಒಂದೊಂದು ಗ್ರಂಥವನ್ನು, ಅಂದ್ರೆ ಸಂವಿಧಾನ ಗ್ರಂಥವನ್ನು ಲಗ್ನ ಪತ್ರ ರೂಪದೊಳಗೆ ಕೊಟ್ಟು ಮದುವೆಯನ್ನು ಮಾಡಿದರು. ಆ ಪೂಜ್ಯರಿಗೆ ಪಾಪ ಅದ, ನಾನು ಅವಾಗ ಪತ್ರ ಬರೆದಿದ್ದೆ, ಅದು ಮುಟ್ತೋ ಏನೋ ಒಳ್ಳೆ ಉತ್ತರ ಬರಲಿಲ್ಲ ನನಗೆ.
ಅದೇ ದಿನ ರಾತ್ರಿ ಯಾರು ದೇವರನ್ನು ಹೊರಗೆ ಹಾಕಿದ್ರು, ಪೂಜ್ಯರು ಲಗ್ನಕ್ಕೆ ಹೋಗಿ ಆಶೀರ್ವಾದ ಮಾಡಿದ್ರು, ಅದೇ ವ್ಯಕ್ತಿ ಗಂಡ ಹೆಂಡತಿ. ನಮ್ಮ ಸಂಪ್ರದಾಯ ಒಳಗೆ, ಹಿಂದೂ ಸಂಪ್ರದಾಯ ಒಳಗೆ ಏನೈತೆ ಅಂದ್ರೆ, ಮದುವೆ ಆದ ನಂತರ ನಮ್ಮ ಮುಂದಿನ ಕಾರ್ಯ ಶೋಭನ ಅನ್ರಿ, ಮತ್ತೊಂದು ಬೇರೆ ಕಾರ್ಯ ಅನ್ರಿ, ಅದನ್ನು ಮಾಡ್ಬೇಕಂದ್ರೆ ನಾವು ನಮ್ಮ ಕುಲದೇವರನ್ನ ಹೋಗಿ ಆಶೀರ್ವಾದ ದರ್ಶನ ತೊಗೊಂಡು ಆಶೀರ್ವಾದ ಪಡ್ಕೊಂಬರ್ಬೇಕಂತೈತಿ. ಪಾಪ ಇವರು ಸಾಕಷ್ಟು ರೊಕ್ಕ ಮಠದ ನಮ್ಮಂಥ ಭಕ್ತರು ರೊಕ್ಕ ಹಾಕಿ ಆ ಲಗ್ನ ಮಾಡಿದ್ರು. ಆ ಪುಣ್ಯಾತ್ಮ ಹೆಂಡತಿ ಮತ್ತು ಎಲ್ಲ ಸಂಬಂಧಿಕರು ಕರ್ಕೊಂಡು ಅದೇ ದಿನ ರಾತ್ರಿ ಎಲ್ಲಮ್ಮ ಗುಡ್ಡಕ್ಕೆ ಹೋಗಿ ದರ್ಶನ ತೊಗೊಂಡು ಬಂದಾನ. ಅಂದ್ರೆ ಜನರಿಗೆ ಏನು ತೋರ್ಸಕ್ ಹೊಂಟಿರಿ ನೀವು? ತಾವೆಲ್ಲ ಒಳಗೆಲ್ಲ ಧರ್ಮಾಚರಣೆನ ಮಾಡೋದು, ಹೊರಗೆ ಇದನ್ನು ಮಾಡಬಾರ್ರಿ ಅಂತ ಹೇಳೋದು. ಇನ್ನು ಅದೇ ಮಠದೊಳಗನ ಈ ಪುರೋಹಿತಶಾಹಿಗಳನ್ನು ವಿರೋಧಿಸ್ತೀವಿ, ಹೋಮ ಹವನಗಳನ್ನು ವಿರೋಧಿಸ್ತೀವಿ ಅಂತ ಹೇಳ್ತಾರ. ನಾನು ನೆನಪು ಮಾಡೋಕೆ ಇಷ್ಟಪಡ್ತೀನಿ, ನನಗೆ ಕೂಡ ವೈಯಕ್ತಿಕವಾಗಿ ಕಾರ್ಡ್ ಕೊಟ್ಟು, ಅವ್ರ ಮನೆಯೊಳಗನ ನವಗ್ರಹ ಹೋಮ ಮಾಡಿದರು, ಗಣಹೋಮ ಮಾಡಿದರು. ಅದ್ರೊಳಗೆ ನಾನು ಸಾಕ್ಷಿ ಇದೀನಿ, ಅವರು ಇನ್ನೂ ಅದರ, ನಾನು ಇನ್ನೂ ಅದೀನಿ. ಅಂದ್ರೆ ಡಬಲ್ ಸ್ಟ್ಯಾಂಡರ್ಡ್ ಆಟ ಆಡೋದು ಬಿಡ್ರಿ. ನೀವು ಕ್ರಿಶ್ಚಿಯನ್ರ ಏಜೆಂಟ್ರಾಗಿ ಕೆಲಸ ಮಾಡ ಅಂತೀರಿ, ಕ್ರಿಶ್ಚಿಯನ್ ಪರವಾಗಿ ಕೆಲಸ ಮಾಡ ಅಂತೀರಿ. ಈ ಬಸವ ಧರ್ಮದ ಹೆಸರಿನೊಳಗೆ ನಮ್ಮನ್ನು ಒಡೆಯುವಂಥ ಕೆಲಸ ತಾವು ಮಾಡ್ತಾ ಇದ್ದೀರಿ ಅಂತ ನಾನು ಈ ಸಂದರ್ಭದಲ್ಲಿ ಸಿದ್ದರಾಮ ಸ್ವಾಮೀಜಿಗಳಿಗೆ ಹೇಳ್ತೀನಿ. ನೀವು ನಮ್ಮೋರಿದ್ದೀರಿ, ತಾವು ಕೇಸರಿ ತೊಡ್ತೀರಿ, ಮಠಾಧೀಶರು ನೀವು, ಮತ್ತು ನಾವು ಗೌರವ ಕೊಡೋದು ಆ ಕೇಸರಿಗೆನ. ಇನ್ನೂವರೆಗೂ ಕೂಡ ನಾವು ಸಮಾಧಾನದಿಂದ ಶಾಂತಾಗಿ ಆರಾಮಾಗಿ ಕುಂತೀವಿ. ಕಾರಣ ಅಂದ್ರೇನು, ತಾವು ಆ ಕೇಸರಿ ತೊಟ್ಟಿರಿ ಅಂತೇಳಿ. ಒಮ್ಮೆ ಆ ಕೇಸರಿ ಬಿಚ್ಚಿ ಮಾತಾಡ್ರಿ, ನಾವು ನಮ್ಮ ತಾಕತ್ತನ್ನು ಅಥವಾ ನಮ್ಮ ಶಕ್ತಿಯನ್ನು ನಿಮಗೆ ತೋರಿಸ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಎಚ್ಚರಿಸ್ತೇನೆ. ಈ ಹಿಂದೆ ದಲಿತ ಮಿತ್ರ ಮೇಳ ಕಳೆದ ವರ್ಷ ಒಂದು 8-10 ದಿನ DC ಅವ್ರ ಆಫೀಸ್ ಮುಂದೆ ಪ್ರತಿಭಟನೆ ಮಾಡಿದ ನಂತರ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡು ಅದನ್ನು ತೆರವುಗೊಳಿಸ್ತು. ಮತ್ತು ಈಗ ನಾಳೆ ತೆರವುಗೊಳಿಸಲಿಲ್ಲ ಅಂದ್ರೆ ನಮ್ಮದು ಮುಂದಿನ ಹೆಜ್ಜೆ. ಮತ್ತು ಈಗಾಗಲೇ ಒಂದು 3-4 ಕನ್ನಡ ಸಂಘಟನೆಯವರು ಕೂಡ ಈ ಜಾತ್ರೆಗೆ ವಿರೋಧ ಮಾಡಿದ್ದಾರೆ. ಹೊರ ರಾಜ್ಯದಿಂದ ವ್ಯಾಪಾರಸ್ಥರನ್ನು ಕರೆಸ್ತಾ ಇದ್ದಾರಲ್ಲ, ಅದನ್ನು ವಿರೋಧ ಮಾಡ್ಯಾರ. ಮತ್ತು ಈ ಪೂಜ್ಯರು ಕನ್ನಡ ಸ್ವಾಮೀಜಿ ಅಂತ ಹೇಳ್ತಾರೆ. ಇವರು ಜಾತ್ರೆ ಒಳಗೆ ಹಿಂದಿ ಬೋರ್ಡ್ಗಳ ರಾರಾಜಿಸಿದ್ವು. ತಾವು ಕೂಡ ಅದು ತಮ್ಮ ಪತ್ರಿಕೆ ಒಳಗೆ ಹಾಕಿರಿ, ಹಿಂದಿ ಬೋರ್ಡ್ಗಳನ್ನು ರಾರಾಜಿಸಿದ್ರು ಇವರು. ಮತ್ತು ಮಾತಾಡೋ ಹೊತ್ನ್ಯಾಗ ಅಂದ್ರೆ ಇವ್ರು ಎಲ್ಲದ ವಿಷಯದಾಗ ಡಬಲ್ ಸ್ಟ್ಯಾಂಡರ್ಡ್ ಇವರು. ಒಳಗೆ ಇವರು ನನಗೊಂದು ಸಂಶಯನೇ ಐತಿ, ಈ ಸ್ವಾಮೀಜಿ ಅವ್ರು ಏನು ವೈಯಕ್ತಿಕ ಒಂದು ಕೋಲಿ ಇರ್ತೈತಲ್ಲ, ಆ ಕೋಲಿ ಒಳಗೆ ಯಾರನ್ನೂ ಪ್ರವೇಶ ಮಾಡಕ್ಕೆ ಕೊಡ್ತಿದ್ದಿಲ್ಲ. ಒಳಗೆ ಅವ್ರು ಎಲ್ಲಿ ಗಣಪತಿ ಇಟ್ಟು ಪೂಜೆ ಮಾಡ್ತಾರೋ ಏನೋ ಡೌಟ್ ಇತ್ತು ನಮಗೆ. ಯಾಕಂದ್ರೆ ನಾವೆಲ್ಲರೂ ಕೂಡ ಈ ಭೂಮಿ ಮೇಲೆ ಯಾರಾದಾರೋ ಅವರೆಲ್ಲರೂ ಕೂಡ ಒಂದು ಯಾವುದಾದ್ರೂ ಒಂದು ಶಕ್ತಿಗೆ ಹೆದರ್ತಿರ್ತೀವಿ ನಾವು. ಹಂಗೆ ಇವರು ಕೂಡ ಒಂದು ಶಕ್ತಿಗೆ ಹೆದರಬೇಕಾಗಿರ್ತೈತಿ. ಹಾಗಾಗಿ ನಮಗೊಂದು ಸಂಶಯನೂ ಐತಿ, ಇವ್ರು ಒಳಗೆ ಅವ್ರು ಇದ್ರೊಳಗೆ ಗಣಪತಿ ಪೂಜೆ ಮಾಡ್ತಿದ್ರು ಅಂತ ನಮಗೊಂದು ಸಂಶಯ ಐತಿ. ಹಾಗಾಗಿ ನಾನು ಹೇಳೋದಿಷ್ಟೇ, ನೇರವಾಗಿ ಹೇಳ್ತೀನಿ ಜಾತ್ರಾ ಕಮಿಟಿಯವರಿಗೆ ಮತ್ತು ಪೊಲೀಸ್ ಇಲಾಖೆಗೆ, ಜಿಲ್ಲಾಡಳಿತಕ್ಕೆ, ಸಣ್ಣವ್ರ ಮೇಲೆ ಬಾಣ ಬಿಡಬೇಡ್ರಿ.
ಸಣ್ಣವ್ರ ಮೇಲೆ ಬಾಣ ಬಿಡಬೇಡ್ರಿ. ನಿಮ್ಮ ಮಠದ ಭಕ್ತರದಾರಲ್ಲ, ಇನ್ನೂ ಅವ್ರ ಮನೆಯೊಳಗೆ ರಾಮನ ಫೋಟೋ ಅದಾವು, ಕೃಷ್ಣನ ಫೋಟೋ ಅದಾವು, ಗಣಪತಿ ಫೋಟೋ ಅದಾವು. ಕೆಲವೊಂದಿಷ್ಟು ಭಕ್ತರು ನಾವು ಭಾಳ ಲಿಂಗಾಯತ ಧರ್ಮ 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 ಅಂತ ಹೇಳೋರು ತಮ್ಮ ಮನೆ ಮುಂದೆ ನಾಗಪ್ಪನ ಕಟ್ಟೆ ಐತಿ. ನಾನು ಕೂಡ ನೋಡಿನ ಅದನ್ನು. ಇವತ್ತಿಗೂ ನೀವು ಮಠದಾರಿ ಅಂದ್ರೆ ಓಪನ್ ಚಾಲೆಂಜಿಗೆ ಬಂದ್ರೆ ಸಂವಾದ ಮಾಡ್ತೀನಿ ನನ್ನ ಜೊತೆ ಅಂದ್ರೆ, ಹಿಂದೂ ಧರ್ಮ ಮತ್ತು ಬಸವ ಧರ್ಮ ಅಂತ ಸಂವಾದ ಮಾಡ್ತೀನಿ ಅಂತ ಏನಾರ ಚಾಲೆಂಜ್ ಮಾಡಿದ್ರೆ ನಾನು ಅವ್ರಿಗೆ ಮುಕ್ತ ವೇದಿಕೆ ಮಾಡಿಕೊಟ್ಟು ನಾನು ಅವ್ರಿಗೆ ಅವಕಾಶ ಕೊಡ್ತೀನಿ, ಮಾಡೋಣ. ಎಷ್ಟು ಮಂದಿ ಪೂಜೆ ಮಾಡ್ತಾರ, ಎಷ್ಟು ಮಂದಿ ನಾಗಪ್ಪಗೆ ಹಾಲಾಕ್ತಾರೆ. ಇವ್ರು ಬಸವ ಪಂಚಮಿ ಅಂತ ಹೇಳಿ ಮಾಡ್ತಾರಲ್ಲ ನಾಟಕೀಯವಾಗಿ ಒಂದು ದಿನನಿತ್ಯ ಆಕಳುಗಳನ್ನು ಕಡಿತಾರೆ, ಅದ್ರ ಬಗ್ಗೆ ಕಾಳಜಿ ಇಲ್ಲ ಇವ್ರಿಗೆ. ಆದ್ರೆ ಪಾಕೆಟ್ ಹಾಲು ನಾವು ಹಾಕಿದ ಕೂಡಲೇ ಅವ್ರ ತ್ರಾಸ ಸ್ಟಾರ್ಟ್ ಆಗ್ಬಿಡ್ತೈತಿ. ಏ ಇದು ಮಕ್ಕಳಿಗೆ ಹಾಲು ಕುಡಿಯೋಕೆ ಹೊಕ್ಕಿತ್ತು, ಹೋಗಂಗಿಲ್ಲ ಅಂತೇಳಿ. ಪ್ರತಿನಿತ್ಯ ಹಾಲು ಕೂಡ ಆಕಳುಗಳನ್ನು ಕಡಿದ್ರೆ ಎಮ್ಮೆ ಕಡಿದ್ರೂ ಇಲ್ಲ. ಆದ್ರೆ ಒಂದು ದಿನ ಅಲ್ಲ ಸಾರಿ 2 ದಿನ ನಾವು ಹಾಲು ಹಾಕಿದ್ರೆ ಇವ್ರಿಗೆ ತೊಂದರೆ ಆಗುತ್ತೆ. ಅಂದ್ರೆ ಇವ್ರದ್ದು ಡಬಲ್ ಸ್ಟ್ಯಾಂಡರ್ಡ್ ಏನಂದ್ರೆ, ಆಕಳ ಕಡೋದು ತಿನ್ನೋರು ತಿನ್ರಿ, ಆದ್ರೆ ಹಾಲು ಮಾತ್ರ ಬಂದಿದ್ದು ಲುಕ್ಸಾನೆ ಆಗ್ಬಾರ್ದು ಅನ್ನೋ ಡಬಲ್ ಸ್ಟ್ಯಾಂಡರ್ಡ್ ಆಟ ಆಡ್ತಾರೆ. ಅದಕ್ಕಂತ ಡಬಲ್ ಸ್ಟ್ಯಾಂಡರ್ಡ್ ಅಂದು ಬಿಡ್ರಿ. ನೇರವಾಗಿ ಹೇಳ್ತೀನಿ, ನಾಳೆ ಮುಂದೆ ಒಂದಿನ ನಿಮ್ಮ ಜನರು ಪ್ರಶ್ನೆ ಮಾಡ್ತಾರೆ, ನೀವು ಭಾಳಷ್ಟು ಜನರಿಗೆ ಕುಂಕುಮ ಯಾಕೆ ಹಚ್ಕೊಂತೀರಿ, ಹೊಲಸು ಯಾಕೆ ಹಚ್ತೀರಿ ಅಂತ ಹಗಲ ಮೂಲ ಕೇಳ್ತೀರಿ. ನಾಳೆ ಒಂದಿನ ಜನರು ನಿಮ್ಮನ್ನು ಕೇಳ್ಬೋದು, ಇದು ಬಿಳೇದು ವಿಭೂತಿ ಯಾಕೆ ಹಚ್ತಾರ ಅಂತ ಕೇಳಿದ್ರೆ ಏನು ಹೇಳ್ತೀರಿ? ಮತ್ತು ಇದು ಎದರಿಂದ ತಯಾರಾಗೈತೆ ಅಂತ ಕೇಳಿದ್ರೆ ಏನು ಹೇಳ್ತೀರಿ? ಹಂಗೆ ಜನರನ್ನು ಗೊಂದಲಕ್ಕೀಡು ಮಾಡುವಂಥ ಕೆಲಸ ಮಠಾಧೀಶರುಗಳು ಮಾಡಬಾರ್ದು. ಜಪ ತಪಗಳನ್ನು ಮಾಡಿ ಜನರಿಗೆ ಒಳ್ಳೆ ಮಾರ್ಗದರ್ಶನ ಮಾಡಿ, ಜನರಿಗೆ ಒಳ್ಳೆಯ ಉಪದೇಶ ಮಾಡಿ, ಜನರಿಗೆ ಉದ್ಯೋಗಕ್ಕೆ ಏನಾದರೂ ಅವಕಾಶ ಮಾಡಿಕೊಡುವಂಥ ಕೆಲಸ ಮಠಾಧೀಶರು ಮಾಡಬೇಕು. ದೊಡ್ಡ ದೊಡ್ಡ ಸಂಸ್ಥೆ ಮಾಡಿ, ದೀನ ದಲಿತರ ಮಠ ಅಂತ ಹೇಳ್ತಾರೆ. ಎಷ್ಟು ಮಕ್ಕಳಿಗೆ, ದಲಿತರ ಮಕ್ಕಳಿಗೆ ಇವರು ವಿದ್ಯಾಭ್ಯಾಸ ಕೊಟ್ಟಾರ? ಹಿಂದಿನ ಸ್ವಾಮೀಜಿ ಹಿಡ್ಕೊಂಡು ಈಗ ಗುರು ಸ್ವಾಮೀಜಿಗೆ ನಾನು ಕೇಳ್ತೀನಿ, ಎಷ್ಟು ದಲಿತ ಮಕ್ಕಳಿಗೆ ಉಚಿತವಾಗಿ ತಾವು ವಿದ್ಯಾಭ್ಯಾಸ ಕೊಟ್ಟಿರಿ? ಮತ್ತು ಯಾವ ಮಕ್ಕಳು ಇವತ್ತಿಗೂ ಹೇಳ್ಕೊಂಡಿಲ್ಲ ನಮ್ಮಿದ್ರಿಗಂತೂ, ನಾವು ಕೇಳಿಲ್ಲ ಅದ್ರ ಸುದ್ದಿ. ನೀವರ ಮಾಡಿದ್ರೆ ಹೇಳ್ರಿ. ಸುಳ್ಳ ಪಾಪ ದಲಿತರನ್ನು ತಪ್ಪಾಗಿ ಬಳಸ್ಕೊಳೋದು. ತಾವೆಲ್ಲ ತಮ್ಮ ಮನ್ಯಾಗಳ ಧರ್ಮಾಚರಣೆ ಮಾಡ್ತಾರೆ. ಈಗ ಉದಾಹರಣೆಗೆ ಜಾತ್ರಾ ಕಮಿಟಿ ಅಧ್ಯಕ್ಷರು ಮಾಡ್ಯಾರ. ಆ ಜಾತ್ರಾ ಕಮಿಟಿ ಅಧ್ಯಕ್ಷರ ಮನೆ ನಮ್ಮ ಓಣ್ಯಾಗ ಐತಿ. ಅವ್ರ ಮನ್ಯಾಗ ಏನು ಪೂಜಾ ನಿಂದ್ರಸಾರೇನು? ಅವ್ರ ಮನೆಯೊಳಗೆ ಪೂಜೆ ಮಾಡ್ತಾರೆ ದಿನ. ಇನ್ನು ಕಾರ್ಯದರ್ಶಿಗಳು ಕತ್ತಿಯವರು, ಅವರು ಕೂಡ ಒಕ್ಕಲಿಗರಿ ಓಣಿಯವರು, ಅವರು ಕೂಡ ಪ್ರತಿನಿತ್ಯ ಪೂಜೆ ಮಾಡ್ತಾರೆ. ಹೀಗೆ ಡಬಲ್ ಸ್ಟ್ಯಾಂಡರ್ಡ್ ಯಾಕಂತ? ನಿಮ್ಗೆ ತಾಕತ್ತಿದ್ರೆ ಒಂದು ಸೈಡ್ ನೀವು ಹಾಕಿ ಮಾಡ್ರಲ್ಲ, ಅದನ್ನು ನಾವು ಗೌರವಿಸ್ತೀವಿ. ಅದನ್ನು ಬಿಟ್ಟು ಇದನ್ನೆಲ್ಲ ಮಾಡಿ ಮ್ಯಾಗ ವೇದಿಕೆ ಮ್ಯಾಗ ಕುಂತು ಏನೇನೋ ಡೊಂಗಿ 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 ಸುಳ್ಳು ಹೇಳ್ಕೊಂಡು ಕುಂತ್ಬಿಡೋದು. ಅದಕ್ಕೆ ವಚನಗಳು ಜನರಿಗೆ ತಿಳಿಬೇಕು. ನನಗೂ ಕೂಡ ನಾನೇನು ಭಾಳ ದೊಡ್ಡ ವಚನ ಅಧ್ಯಯನ ಮಾಡಿಲ್ಲ, ನನಗೂ ಕೂಡ ಸ್ವಲ್ಪ ಹೇಳಿದ್ದು ತಿಳ್ಕೊಳೋಂಥ ಶಕ್ತಿ ಐತಿ. ಅದನ್ನು ಜನರಿಗೆ ತಿಳಿಸಿ ಹೇಳ್ರಿ. ಅದನ್ನು ಬಿಟ್ಟು ನೀವು ಇದನ್ನು ಮಾಡೋದು ತಪ್ಪು, ಇದನ್ನು ಹಿಂಗೆ ಮಾಡೋದು ತಪ್ಪು ಅಂದ್ರೆ ನೀವು ಕೇಸರಿ ಹಾಕ್ಕೊಳೋದು ತಪ್ಪು, ನೀವು ಜನರ ಕಡೆ ಅಂತ ಕಾಲು ಮುಗಿಸ್ಕೊಳೋದು ತಪ್ಪು, ನೀವು ಜನರ ಕಡೆ ಅಂತ ರೊಕ್ಕ ಇಸ್ಕೊಳೋದು ತಪ್ಪು, ಮತ್ತು ಇವರು AC car ಒಳಗೆ ಅಡ್ಡಾಡೋದು ತಪ್ಪು, ಇವ್ರ ರೂಮ್ ಒಳಗೆ AC ಇರೋದು ತಪ್ಪು.
ಇದೆಲ್ಲ ಜನರು ನಾಳೆ ನಿಮ್ಗೆ ಕೇಳುವಂಥ ಪ್ರಸಂಗ ಬರ್ತೈತಿ. ಮತ್ತು ಮೊನ್ನೆ ಈ ವ್ಯಸನ ಮುಕ್ತಕ್ಕಾಗಿ ಇವರೆಲ್ಲ ಅಡ್ಡಾಡಿದ್ರಲ್ಲ, ಜನರು ಅದಕ್ಕೆ ಏನು ಸರಿಯಾದ ಉತ್ತರ ಕೊಟ್ಟರು ಇವ್ರಿಗೆ. ಯಾಕಂತಂದ್ರೆ ಇವ್ರು ಅಂದ್ಕೊಂಡಿದ್ರು ಏನೋ ಸಾವಿರಾರು ಜನ ಸೇರಿ ನಮ್ಗೆ ಹೂವು ಪೂವ ಪತ್ರಿಕೆ ತಿರುಗಿ ಏನಾರು ಸನ್ಮಾನ ಮಾಡಿ ಸ್ವಾಗತ ಮಾಡ್ತೀನಿ ಅಂತಿದ್ರು. ಇವ್ರು ಪತ್ರಿಕೆ ಒಳಗೆ ಸದ್ಯಕ್ಕೆ ಸುದ್ದಿನೂ ಬರ್ಲಾರ್ದಂಗೆ ಓಡಾಡಿದ್ರು ಇವರು. ನಾಚಿಕೆ ಆಗ್ಬೇಕು ಇದು ಏನು ಅಂತೇಳಿ. ಮತ್ತು ಈ ಹಿಂದೇನು ಪೂಜ್ಯ ಸ್ವಾಮೀಜಿಯವರು ಲಿಂಗೈಕ್ಯರಾದಾಗ ನಾಚಿಕೆ ಆಗತ್ತೆ ನಮ್ಗೆ ಹೇಳಕ್ಕದ. ಇಡೀ ಊರು ತುಂಬ ಪೊಲೀಸರು ಹೆಂಗೆ ಬಂದ್ಬಿಟ್ರು ಅಂದ್ರೆ, ಯಪ್ಪ ನಾವು ಇವತ್ತೇನು ಊರು ಬಂದಾತ್ ಬಿಡು ಎಲ್ಲ ಅಂತ ತಿಳ್ಕೊಂಡಿದ್ವಿ. ಇವ್ರು ಮಾಡಿದ್ದ ಫಲ ಉಪ್ಪಿಟ್ಟು ತಿನ್ನೋಕೆ ಜನ ಇದ್ದಿದ್ದಿಲ್ಲ ಅಲ್ಲಿ. ಎಣಿಸಿದ್ರೆ 800 ಮಂದಿ ಇಲ್ಲ. ಇದಕ್ಕೆ ಕಾರಣ ಏನು? ನೀವು ಹಿಂದೂ ಧರ್ಮವನ್ನು ವಿರೋಧ ಮಾಡೋದಕ್ಕೆ ಕಾರಣ. ಹಿಂದೂ ಧರ್ಮ ನೀವು ಎಷ್ಟು ವಿರೋಧ ಮಾಡ್ತೀರಿ ಅಷ್ಟು ಜನರು ಮಠದಿಂದ ಉಳಿತಾರ. ಮತ್ತು ಕರ್ಬಸಪ್ಪಜ್ಜನ ಗದ್ದಿಗೆ ಅದು, ಆ ಗದ್ದಿಗೆ ಕೂಡ ಅದರ ಇತಿಹಾಸ ಗೊತ್ತಿಲ್ಲ. ಇವತ್ತು ಹಿರಿಯರು ಅಲ್ಲೆಲ್ಲೆಲ್ಲೆಲ್ಲಿ ಮಾತಾಡ್ತಿರ್ತಾರ. ಆ ಗದ್ದಿಗೆ ಕರ್ಬಸಪ್ಪಜ್ಜನ ಗದ್ದಿಗೆ ಅಂತ ಹೇಳ್ತಾರೆ ಆ ಗದ್ದಿಗೆನ. ಆ ಗದ್ದಿಗೆದು ಕೂಡ ಇವ್ರಿಗೆ ಗೊತ್ತಿಲ್ಲ. ಮತ್ತು ಇನ್ನೂವರೆಗೂ ಕೂಡ ಹೇಳ್ತೀನಿ ನಾನು, ಈ ಸ್ವಾಮೀಜಿಯವ್ರು ಹೊರಗೆ ಹೋಗಿ ಜಗ್ಗ ಹೇಳಿ ಬಂದಾರ. ಹೊರಗೆ ಏನಂತ ಹೇಳಿ ಬಂದಾರ, ಗಣಪತಿ ಮಂಟಪದಾಗ ಕರೆದಾಗ ಹೇಳ್ಯಾರ, ಜಾತ್ರಾದೊಳಗೆ ಹೇಳ್ಯಾರ ಏನಂತೇಳಿ, ಪೂಜಾ ಮಾಡೋದು ವಿರೋಧ ಮಾಡ್ರಿ ಅಂತ ಹೇಳ್ತಾರೆ. ಆದ್ರೆ ಆ ಕರ್ಬಸಪ್ಪನ ಶಕ್ತಿ ಹೆಂಗೈತೆ ಅಂದ್ರೆ, ಇವ್ರು ಊರು ತುಂಬ ವಿರೋಧ ಮಾಡಿದ್ರು, ಆ ಮಠದೊಳಗೆ ಪೂಜಾ ನಡೆದೇ ನಡಿತೈತಿ, ಇವತ್ತು ನಡಿತೈತಿ, ನಾಳೆ ನಡಿತೈತಿ. ಯಾಕೆ ಅಂತ ಕೇಳ್ರಿ, ಅದ್ರ ಭಕ್ತರದೀವ್ರಿ ನಾವು. ಆ ಪೂಜಾ ನಿಂದ್ರಿಸ್ಕೊಡಂಗಿಲ್ಲ ನಾವು. ಮತ್ತು ಅದು ಅವ್ರಿಗೆ ಗೊತ್ತೈತಿ, ಅದನ್ನ ನಿಂದ್ರಿಸಿದ್ರೆ ಏನಾಗುತ್ತೆ ಅಂತೇಳಿ. ಆ ಮಠದ ಶಕ್ತಿನ ಹೋಗುತ್ತೆ, ಆ ಮಠನ ಬಂದಾಗತ್ತೆ. ಈಗ ಇವರ ಮಾತಿನಿಂದ ನಗರದೊಳಗೆ ಎಲ್ಲಿಯೂ ಕೂಡ ಭಕ್ತರಿಲ್ಲ ಇವ್ರಿಗೆ. ಹೊಳ್ಳ ಮಳ್ಳ ಅವ ನಾಲ್ಕೈದು ಗಿರಾಕಿ ಅದಾವ ಇವರು, ಅವ ಹಿಡ್ಕೊಂಡ ದಂಧೆ ಇವ್ರದ್ದು. ಅದು ಬಿಟ್ಟು ಏನೇನೇನೇನೂ ಇಲ್ಲ. ಅದಕ್ಕೆ ತೋಟದಾರ ಮಠ ಮಠವಾಗಿ ಉಳಿಬೇಕಂದ್ರೆ ಈ ನಾಲ್ಕೈದು ಮಂದಿ ಏನು ಬಸವಣ್ಣಂದು ಹೇಳ್ಕೊಂತ ಜಗಜ್ಯೋತಿ ಬಸವೇಶ್ವರನ ಹೆಸರು ಹೇಳ್ಕೊಂಡು ದಂಧೆ ಮಾಡಂತಾರಲ್ಲ, ಅವ್ರನ್ನ ಹೊರಗೆ ಹಾಕಬೇಕು. ಮತ್ತು ಕೋಟ್ಯಾಂತರ ರೂಪಾಯಿ ಜಾತ್ರೆಗೆ ಬರ್ತಲ್ಲ, ಆ ದುಡ್ಡು ಎಲ್ಲಿ ಹೋಗುತ್ತೆ ಅನ್ನೋದು ಕೂಡ ಬೇಕು. ಇದು ಎಷ್ಟು ವರ್ಷದಿಂದ ನಡೆದೈತಿ, ಭಾಳ ವರ್ಷದಿಂದ ನಡೆದೈತಿ ಇದು. ಆ ದುಡ್ಡು ಎಲ್ಲಿ ಹೋಯ್ತು, ಯಾವ ಜನಪರ ಕೆಲ್ಸಕ್ಕೆ ಮಾಡ್ಕೊಂಡ್ರು, ಎದಕ್ಕೂ ವಿನಿಮಯ ಮಾಡಿಕೊಂಡ್ರು? ಮತ್ತು ಜಾತ್ರೆಗೆ ಈ ರೊಕ್ಕ ಬರದೇ ಅಲ್ದನ ಬೇರೆ ಜಿಲ್ಲೆಯಿಂದ, ಉದಾಹರಣೆಗೆ ಬಳ್ಳಾರಿ, ಹೊಸಪೇಟೆ ಈ ಕಡೆ ಅಕ್ಕಿ ಫ್ಯಾಕ್ಟ್ರಿಯವ್ರು ಏನದಾರಲ್ಲ, ಸಾಕಷ್ಟು ವರ್ಷಕ್ಕಾಗುವಷ್ಟು ಅಕ್ಕಿ, ಬರೀ ಮತ್ತು ಈ ಜಾತ್ರೆಗಲ್ಲ, ದಿನ ನೂರಾರು ಸಾವಿರಾರು ಭಕ್ತರು ಊಟ ಮಾಡುವಷ್ಟು ಅಕ್ಕಿಗಳನ್ನು ಕಳಿಸ್ತಾರ. ಆ ಅಕ್ಕಿಗಳು ಏನಾಕ್ಕವು ಅದನ್ನು ಕೂಡ ಮಠದವ್ರು ತಿಳಿಸ್ಬೇಕು. ಭಕ್ತರು ಈಗಾಗಲೇ ಭಾಳಷ್ಟು ಜನ ಸಿಟ್ಟಿಗೆದ್ದಾರ. ಈಗ ವರ್ಷ ವರ್ಷ 2016ರಿಂದ ನನ್ಗೆ ಗೊತ್ತಿರೋ ಪ್ರಕಾರ ಓಪನ್ ಆಗಿ ಮಠದ ವಿರುದ್ಧ ಬಂದವ ರಾಜು ಖಾನಪ್ಪನವ್ರು ಅಂತ ಅಷ್ಟೇ ನಾ ತಿಳ್ಕೊಂಡಿನಿ. ಆದ್ರೆ ಈಗ 2 ವರ್ಷದಿಂದ ಸಾಕಷ್ಟು ಸಂಘಟನೆಗಳು ನೇರವಾಗಿ ಬಂದಾರ. ನಾಳೆ ಒಂದಿನ ಜನರು ಎದ್ದು ಕಲ್ಲು ತೊಗೊಂಡು ಒಳಗೆ ತಾವು ಎಚ್ಚೆತ್ಕೊಳ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಪೂಜ್ಯ ಮಠಾಧೀಶರಲ್ಲಿ ವಿನಂತಿಸ್ಕೊಳ್ತೇನೆ.